Hi hello, welcome back my YouTube channel. ನಾವಿವತ್ತು ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೀವಿ, ಸಂಕ್ರಾಂತಿ ಶಾಪಿಂಗ್ ಅಂತ ಹೇಳ್ಬೋದು. ಸೊ ಮದುವೆ ಕೂಡ ಇದೆ, ಅದು ಸ್ವಲ್ಪ ಏನಾದ್ರು ಬೇಕು, ಪಾಪಕ್ಕೆ ಬಟ್ಟೆ ತೊಗೋಬೇಕು. ಇಷ್ಟ ಆದರೆ ತೊಗೋತೀನಿ, ಇಲ್ಲ ಅಂದರೆ ಇಲ್ಲ. ಹೋಗೋಕ್ಕೆ ರೆಡಿಯಾಗಿದ್ದೀನಿ, ಫುಲ್ ಔಟ್ಫಿಟ್. ಸೊ ಇವಾಗ ಸ್ವಲ್ಪ ರೆಡಿ ಆಗಬೇಕು. ನಾನು ಫಸ್ಟ್ ಏನು ಹಚ್ಚಿದ್ದೀನಿ ಅಂತ ಕೂಡ ಹೇಳ್ತೀನಿ. ಫಸ್ಟ್ ನಾನು ಡಾಟ್ ಆ್ಯಂಡ್ ಕೀ ಅವ್ರದ್ದು ಮಾಯ್ಶ್ಚರೈಸರ್ ಯೂಸ್ ಮಾಡಿದ್ದೀನಿ. ಸೊ ಅದಾದಮೇಲೆ ಡಾಟ್ ಆ್ಯಂಡ್ ಕೀ ಅವ್ರದ್ದೇ ಸನ್ಸ್ಕ್ರೀನ್ ಸಿರಮ್ ಅಂತ, ಸ್ಟ್ರಾಬೆರಿ ರಾ ಟಿಂಟೆಡ್ ಸನ್ಸ್ಕ್ರೀನ್ ಅಂತ. ಸೊ ಇದನ್ನು ಕೂಡ ಯೂಸ್ ಮಾಡಿದ್ದೀನಿ, ಜಸ್ಟ್ ಇವಾಗ ಅಪ್ಲೈ ಮಾಡಿದ್ದೀನಿ. ಮುಂದಕ್ಕೆ ತೋರಿಸ್ತೀನಿ ಹೇಗೆ ರೆಡಿ ಆಗ್ತೀನಿ ಅಂತ. ಹಚ್ಚಿಲ್ಲ, ಜಸ್ಟ್ ಒಂದು ಕಾಜಲ್, ಫೇಸಸ್ ಕೆನಡಾ ಅವ್ರದ್ದು ಲಿಪ್ಸ್ಟಿಕ್ ಇಷ್ಟೇ. ನಾನು ಜಸ್ಟ್ ಲೈಟಾಗಿ ಹಾಕ್ತೇನೆ ಎಲ್ಲನೂ, ಜಾಸ್ತಿ ಓವರ್ ಆದರೆ ಓವರ್ ಅನಿಸುತ್ತೆ. ಜಸ್ಟ್ ಸಿಂಪಲ್ ಅಲ್ವಾ? ಸೊ ಈ ಥರ ರೆಡಿಯಾಗಿದೆ. ಹಚ್ಚೋದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಬೆಳಕಿಗೆ. ಸಿ ನೋಡಿ, ಯಾರ್ಯಾರೆಲ್ಲ ಟ್ರೈ ಮಾಡಬೇಕು, ಸೊ ಟ್ರೈ ಮಾಡಿ. ಪ್ರಾಡಕ್ಟ್ ಅಂತೂ ತುಂಬ ಚೆನ್ನಾಗಿದೆ. ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ನಾನು ನನ್ನ ಮಗ ಟ್ವಿನ್ನಿಂಗ್ ಹಾಕಿದ್ದೀವಿ, ಜಸ್ಟ್ ಸಿಮಿಲರ್ ಅಷ್ಟೇ. ಸೊ
ಅಲ್ಲಿ ಸಂಭ್ರಮ ಮಹೋತ್ಸವ ಮೇಳ ಇಟ್ಟಿದ್ರು ಅಂದ್ಬಿಟ್ಟು ಆಂಟಿಗೊಬ್ಬರು ಪರಿಚಯ ಇದ್ರು ಅಂದ್ಬಿಟ್ಟು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು ಅಲ್ಲಿ, ತುಂಬಾ ಕಾಸ್ಟ್ಲಿ ಅಂತ ಅನ್ನಿಸ್ತಾ ಇತ್ತು. ಮಲ್ಲೇಶ್ವರಮೇ ಕಾಸ್ಟ್ಲಿ ಅಂದರೆ ಇದು ಅಲ್ಲಿಗಿಂತಲೂ ಕಾಸ್ಟ್ಲಿ ಇತ್ತು. ನಾವು ಇಲ್ಲೇನು ತೊಗೊಳ್ಳಿಲ್ಲ, ಡೈರೆಕ್ಟು ಮಲ್ಲೇಶ್ವರಂಗೆ ಹೋದ್ವಿ. ಅಂದರೆ ಮಲ್ಲೇಶ್ ಪಕ್ಕದ ರೋಡೇನೇ.
ನೋಡಿ, ನಿಮ್ಮ Aishu Madhu ಚಾನಲ್ ಅವರು, ಐಶ್ವರ್ಯ ರೈನವರು ಇಲ್ಲಿ ಎಲ್ಲಾನು ಟ್ರಯಲ್ ಆ್ಯಂಡ್ ಎರರ್ ಮಾಡೋಕ್ಕೆ ನಿಂತ್ಕೊಂಡಿದ್ದಾರೆ. ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ
ಚಂದ ಇದೆ ಎಲ್ಲ. ಹ್ಞೂ, ಆನಿಯನ್ ಅಂತ
ಎಲ್ಲ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿಕೊಂಡು ಹಾಗೆ ಹಾಗೆ ಬಕಾಸುರಿ ಎಲ್ಲ ತಿಂತಾ ಇದ್ದಾರೆ.
ಯಾವುದು ಟೇಸ್ಟ್ ಮಾಡೋದು ನಾವು.
ಸೊ ಫೈನಲ್ ಆಗಿ ನಿಮ್ಮ ಬಕಾಸುರಿ ಐಶು ಮಧು ಅವರು.
ಹಿಂಗೆ ಕಣೆ, ಹಗ್ಲ ಮಾಡೆ.
ಏ, ಹೆಂಗ್ ಮಾಡಿದ್ರು ನಿಮ್ಮ ಮುಖ ಹಂಗೆ ಬರೋದು, ಸುಮ್ಮನೆ ಇರಿ.
ಮಲ್ಲೇಶ್ವರಂಗೆ ಬಂದ್ವಿ. ಮಲ್ಲೇಶ್ವರದಿಂದ ಸ್ಟಾರ್ಟ್ ಮಾಡಿದ್ವಿ. ನಡ್ದು ನಡ್ದು ಕಾಲಂತೂ ಸಾಕು ಸಾಕಾಗೋಗಿತ್ತು ನನಗೆ. ಅಷ್ಟು ನಡೆಯೋಕೆ ಕಾಲು ನೋವು ಬರ್ತಾಯಿತ್ತು. ಹಾಗೆಯೇ ಆಂಟಿ ಟೆಂಪರ್ ಗ್ಲಾಸ್ ಹಾಕ್ಸ್ಬೇಕು ಅಂದರು. ಟೆಂಪರ್ ಗ್ಲಾಸ್ ಹಾಕಿಸ್ಕೊಂಡು ನಾವು ಹೋಗಿದ್ದು ಇಲ್ಲಿ ಪಿಜ್ಜಾ ತಿನ್ನೋಕ್ಕೆ. ತುಂಬಾ ಚೆನ್ನಾಗಿ ಮಾಡಿದರು ಮಾತ್ರ ಇಲ್ಲಿ. ಆಂಟಿ ಹೇಳಿದರು ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ.
ಇಲ್ಲಿ ಈ ಅಂಗಡಿಲಿ ಈ ಲೆವೆಲ್ ರಶ್ ಪಿಜ್ಜಾ.
ನಾವಲ್ಲಿ ಪಿಜ್ಜಾ ತೊಗೊಂಡು ತಿನ್ಕೊಂಡು ಹೋಗಿದ್ದೆ. ಕಬ್ನಲ್ಲಿ ಕುಡ್ಕೊಂಡು ಹೋಗೋಣ, ಆಂಟಿ ಏನೂ ತಿನ್ನಲಿಲ್ಲ, ಸೊ ಕಬ್ನಲ್ಲಿ ಕುಡ್ಕೊಂಡು ಹೋಗೋಣ ಅಂತ ಹೋಗಿದ್ವಿ. ನಾನು ಅಲ್ಲಿ ಫುಲ್ಲು ಶೈನಿಂಗಾಗಿ ಕಾಣಿಸ್ತಾ ಇದ್ದೆ ಅಂತ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ.
ಶೈನಿ ಶೈನಿ ನಾನು. ಹಳ.
ಏ, ಪೇಪರ್ ತಿನ್ನೋದಲ್ಲ.
ಇವಾಗ ಫೈವ್ ತರ್ಟಿಗೆ ಮನೆಗೆ ಬಂದ್ವಿ. ನಾನು ಪಾಪು ಮಲಗಿಸ್ಬೇಕಿತ್ತು, ಸೊ ಪಾಪು ಮಲಗಿದ್ದಾನೆ. ಹಾಗೆ ನಿಜವಾಗ್ಲೂ ಮಲ್ಲೇಶ್ವರಂಗೆ ಯಪ್ಪ, ನಡೆಯೋರಾದರೂ ಹೋಗ್ಬೋದು, ನಾನಂತೂ ನಡೆಯೋಕ್ಕೆ ಆಯ್ತಿರ್ಲಿಲ್ಲ. ಸೊ ಎಷ್ಟು ಬೇಕಷ್ಟು ಮಿನಿಮಲ್ ಏನಾದರೂ ಅಂಗಡಿಗಳು ಹೋಗಿ ಫಸ್ಟೇ ತಿಳ್ಕೊಂಡು ಹೋಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೇಗ ಹೋಗಿ ಬೇಗ ಬರ್ ಹಾಂ ಹಾಂ ತಂದಿಲ್ಲ ಅನಿಸುತ್ತೆ. ಬೇಗ ಹೋಗಿ ಬೇಗ ಬರ್ಬೋದು. ಸೊ ನಾವು ನಿಧಾನಕ್ಕೆ ನಡ್ಕೊಂಡು ಹೋಗಿ ಬರೋಷ್ಟೊತ್ತಿಗೆ ಸೊ I I ಲೇಟೇನಾಗಿಲ್ಲ, ಜಸ್ಟ್ ಆ ನಾರ್ಮಲ್ ಏನು ಬೇಕು ಅದನ್ನು ತೊಗೊಂಡು ಬಂದ್ವಿ. ನಾನೇನು ಜಾಸ್ತಿ ತೊಗೊಳ್ಳಿಲ್ಲ, ಎಷ್ಟು ಸ್ನ್ಯಾಕ್ಸ್ ಹಾಗೆ ಒಂದು ಜೊತೆ ಬಟ್ಟೆ ನನಗೆ ಅಂತ ತೊಗೊಂಡೆ, ಪಾಪುಗೆ ಅಂತ ತೊಗೊಳಕ್ಕೆ ಹೋಗಿದ್ದು ನನಗೆ ಅಂತ ತೊಗೊಂಡೆ, ಜಸ್ಟ್ ಅಷ್ಟೇನೆ. ಏನೇನು ತೊಗೊಂಡೆ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ಅದರಿಂದ ನಾನು ಏನೇನು ತಂದೆ ಅಂತ ತೋರಿಸ್ತೀನಿ. ಕುಚಿ ಇಲ್ಲಿ ಕುಚ್ಚಿ ಬನ್ನಿ, ಕುಚ್ಚಿ ಹ್ಞೂ ಕುಚ್ಚು ಕುತ್ಕೋಬೇಕಷ್ಟೇ ನೀನು. ಪಾಪ ಬಟ್ಟೆ ಬಟ್ಟೆ ತರೋಣ. ಫಸ್ಟು ಇದೊಂದೇ ಒಂದು ಟಾಪ್ ತೊಗೊಂಡಿದ್ದು ನಾನು. ಸೊ ಇದೊಂದೇ ಇಷ್ಟ ಆಗಿದ್ದು, ಸೊ ಇದೊಂದೇ ಒಂದು ಟಾಪ್ ತೊಗೊಂಡೆ ಅಷ್ಟೇ. ಇದೊಂದು ಟ್ಯಾಂಪು, ಅದಕ್ಕೆ ಟಾಪ್ ಪ್ಯಾಂಟ್, ಸೊ ಇದೊಂದು ತೊಗೊಂಡೆ. ಆಮೇಲೆ ಇನ್ನೆಲ್ಲ ಸ್ನ್ಯಾಕ್ಸ್ ಐಟಮೇ. ಸೊ ನಿಜವಾಗ್ಲೂ ಒಂದೇ ಒಂದು ಯಾಮಾರಿದ್ದು ಒಂದೇ ಇದಕ್ಕೆ ಈ ಬಾಕ್ಸ್ ಫೈವ್ ಕೊಟ್ಟಿದ್ದಾರೆ. ಫೈವ್ಗೆ ಅಲ್ಲಿ ಏಯ್ಟಿ ರುಪೀಸ್ ಅಂತ ಅಂದು, ಸೊ ಮುಂದೆ ಹೋದರೆ ಬರೀ ಫಿಫ್ಟಿ ರುಪೀಸು, ಮೂವತ್ತು ರೂಪಾಯಿ ವೇಸ್ಟ್ ಮಾಡ್ಕೊಂಡ ಅಂತ ಅನ್ನಿಸ್ತಾ ಇತ್ತು. ಇಷ್ಟು ಫೈವ್ ಕಲರ್ಸ್ ಏನೋ ಬರುತ್ತೆ. ಪಾಪುಗೆ ಏನೋ ಯಾರಾದ್ರು ಬಂದರೆ ಅಂತ ಎಳ್ಬೀರಕ್ಕೆ ಅಂತ ಇಷ್ಟೊಂದು ತೊಗೊಂಡಿದ್ದೆ. ಸೊ ಇಷ್ಟಕ್ಕೆ ಏಯ್ಟಿ ರುಪೀಸ್ ಹೇಳಿದ್ರು. ಸೊ ಮುಂದೆ ಹೋಗಿ ಕೇಳಿದ್ರೆ ಬರೀ ಫಿಫ್ಟಿ ರುಪೀಸ್ ಅಷ್ಟೇ. ಯಾಮಾರ್ಬಿಟ್ಟೆ ನಾನು. ನನ್ನ ಮಗನ ಮಾತಾಡ್ತವ್ರೆ. ಹಾಂ ಎಲ್ಲ ಕೂಚಮ್ಮ, ಹಾಂ ಮಾತಾಡಮ್ಮ. ಆಯ್ ಹಾಂ. ಓ ಇನ್ನು ನೆಕ್ಸ್ಟ್ ಎಲ್ಲ ಐಟಮ್ ಎಲ್ಲ ಬರೀ ತಿಂಡಿ ಐಟಮೇ ನೋಡಿ. ಇದೊಂದು ಚಿಪ್ಸ್ ತಗೊಂಡೆ. ಇದು ಇದು ಮರ್ಗೆಣ್ಸ್ ಬರುತ್ತಲ್ಲ, ಸೊ ಅದ್ರ ಚಿಪ್ಸು ಹೆಲ್ತ್ಗೆ ತುಂಬ ಒಳ್ಳೆಯದು ಅಂತ ತೊಗೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಇದೆಲ್ಲ ಕುರುಕಲು ತಿಂಡಿನೇ, ಕೋಡ್ಬಳೆ, ಇದು ಎಳ್ಚಿ ಹಣ್ಣು ಪಾಪುಗೆ ಬೇಕು ಹಬ್ಬಕ್ಕೆ ಅಂದ್ಬಿಟ್ಟು ಎಳ್ಚಿ ಹಣ್ಣನ್ನ ತೊಗೊಂಡಿದ್ದೀನಿ. ಇದರಿಂದ ಏನು ಉಪಯೋಗ ಅಂತ ಆ ವ್ಲಾಗಲ್ಲಿ ಹೇಳ್ತೀನಿ ಆಯಿತಾ. ನೆಕ್ಸ್ಟ್ ಒಂದು ಚಿಕ್ಲಿ ತೊಗೊಂಡೆ. ಅದಾದಮೇಲೆ ಸೊ ಇದು ಕಡಲೆ ಬೀಜ ತೊಗೊಂಡೆ. ಇದೇನೋ ಇದು ರಕ್ತ ಹೆಚ್ಚುತ್ತೆ ಅಂತ ಕಡಲೆ ಬೀಜ ತಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಬ್ಲಡ್ಡು ಇನ್ಕ್ರೀಸ್ ಆಗುತ್ತೆ ಅಂತ ತೊಗೊಂಡೆ. ಸೊ ಇಷ್ಟೇ, ಜಾಸ್ತಿ ಏನೂ ತಗೊಂಡಿಲ್ಲ. ಸೊ ಹಾಗೆ ಇಷ್ಟೇ ತೊಗೊಂಡಿದ್ದು ನಾನು. ಹಾಗೆ ಇಲ್ಲಿ ಬಗ್ಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್ ಮಾಡು ಮಗನೇ, ಬಾಯ್. <laughs>